ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ಬಿಟಿಎಂ ಲೇಔಟ್ ಅಧ್ಯಕ್ಷರಾದ ಸಂಜೀವೇಗೌಡರು ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ರಾಮಲಿಂಗಾರೆಡ್ಡಿ, ಕರ್ನಾಟಕ ರಕ್ಷಣಾ ವೇದಿಕೆ ನಗರ ಘಟಕದ ಅಧ್ಯಕ್ಷರಾದ ಶ್ರೀ ಧರ್ಮರಾಜ್, ಶ್ರೀ ಮಂಜುನಾಥ್ ರೆಡ್ಡಿ, ಶ್ರೀ ಮಂಜಣ್ಣ ಮತ್ತು ಬಿಟಿಎಂ ಲೇಔಟ್ನ ರಕ್ಷಣಾ ವೇದಿಕೆಯ ಸದಸ್ಯರು, ಇನ್ನೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಇನ್ನೊಬ್ಬರು ಬಂದರು ವಿಷ್ಣುವರ್ಧನ್ ಮಾಡಬೇಕು ಅಂದರು, ಇನ್ನೊಬ್ಬರು ಬಂದು ರಾಜ್ಕುಮಾರ್ ಅಂತ. ಅದಕ್ಕೆ ನಾವೇನು ಮಾಡಿದ್ವಿ, ಮೂರು ಜನಗಳು ಸೇರಿ ತ್ರಿಮೂರ್ತಿ ಅಂದ್ಬಿಟ್ಟು ಮಾಡಿದ್ವಿ. ಜೊತೆ ಜೊತೆಯಾಗಿ ನಮ್ಮ ಜೊತೆಯಲ್ಲಿ ಇದ್ದಂಥ ಮೇಲ್ನಾಟು ಮತ್ತೊಬ್ಬರು ಅಂಬರೀಷ್ ಅವರು, ಇನ್ನೊಬ್ಬರ ಯುವ ನಾಯಕ ಮತ್ತು ಇಡೀ ರಾಜ್ಯ ಮತ್ತು ರಾಷ್ಟ್ರ ಕಂಡಂಥ ಮೇರು ನಟರಾದಂಥ ಪುನೀತ್ ರಾಜ್ಕುಮಾರ್ ನಮ್ಮನ್ನು ಆಗಲೇ ದೂರ ಹೋಗಿದ್ದಾರೆ. ಆದ್ದರಿಂದ ಅವ್ರದ್ದು ಒಂದು ಸೇರಿ 5 ಜನದ್ದು ಸೇರಿ ತ್ರಿಮೂರ್ತಿ ಪಾರ್ಕ್ ಅಂದಿದ್ದನ್ನು 5 ಜನದ್ದು ಸೇರಿ ಪಂಚಮೂರ್ತಿಗಳು ಪಾರ್ಕ್ ಅಂತ ಒಂದು ಉದ್ಘಾಟನೆಗೊಂಡು ಅವರ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿ ಈ ಭಾಗದಲ್ಲಿ ಯಾವುದೇ ಕೆಲಸ ಕಾರ್ಯಗಳಿದ್ರು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅಣ್ಣವರದು ನಾನು BBMPಗೆ 2 ಬಾರಿ ಆಯ್ಕೆಯಾಗಿ ಮಾರ್ಕೆಟ್ ಕಮಿಟಿ ಚೇರ್ಮನ್ ಆಗಿದ್ದೆ. ಮಡಿವಾಳ ಸಂತೆಯಲ್ಲಿರುವಂಥ ಮಾರುಕಟ್ಟೆಯನ್ನು ನಾನು ಅಧ್ಯಕ್ಷತೆ ಇದ್ದಾಗೆ 75 ಅಂಗಡಿಗಳನ್ನು ಇವತ್ತೇನು ಶೆಲ್ಟರ್ ಕಟ್ಟಿದ್ದಾರೆ ಅದು ನನ್ನ ಅಧ್ಯಕ್ಷತೆಯಲ್ಲೇ ನೆರವೇರಿಸಿದ್ದು ಮಡಿವಾಳ ಮಾರ್ಕೆಟು. ಅದಕ್ಕೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅಣ್ಣವರು, ಮಾಜಿ ಮಹಾಪೌರರಾದಂಥ ಮಂಜುನಾಥ್ ರೆಡ್ಡಿ ಅಣ್ಣವರ ಜೊತೆಗೂಡಿ ಒಂದು ಮಡಿವಾಳ ಮಾರ್ಕೆಟು ನಿರ್ಮಾಣ ಮಾಡೋದ್ರಲ್ಲಿ ಮುಖ್ಯ ಪಾತ್ರವನ್ನಾಯಿತು. ಜೊತೆ ಜೊತೆಯಾಗಿ ಈ ಭಾಗದ ಅಭಿವೃದ್ಧಿ ಮತ್ತು ಕನ್ನಡಕ್ಕೆ ಒತ್ತು ಕೊಡುವಂಥ ಕೆಲಸ, ಯಾಕಂದರೆ ಇಲ್ಲಿ ಬಾರ್ಡ್ರ್ ಇರೋದ್ರಿಂದ ತಮಿಳುನಾಡು ಮತ್ತು ಕೇರಳದವರು ಬಂದು ಹೋಗ್ತಾ ಇರ್ತಾರೆ. ಕರ್ನಾಟಕ ಕನ್ನಡಕ್ಕೆ ಆದ್ಯತೆಯನ್ನು ಕೊಡುವಂಥ ಕೆಲಸ ಆಗಲಿ ಅಂತೇಳಿ ನಾವು ಏನು ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ತಾವೆಲ್ಲ ಪಾಲ್ಗೊಂಡಿದ್ದೀರಾ, ತಮಗೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳಿ ಸಾಯಂಕಾಲ ಉತ್ತಮವಾದಂಥ ಒಂದು ಸಂಗೀತ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲೂ ಕೂಡ ತಾವು ಪಾಲ್ಗೊಂಡು ಇವಾಗ ಏನು ಒಂದು ರಥೋತ್ಸವಕ್ಕೆ ಚಾಲನೆ ಕೊಡ್ತೀವಿ, ಆ ತಾಯಿ ಭುವನೇಶ್ವರಿಗೆ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತೀವಿ, ಅದರಲ್ಲೂ ತಾವು ಪಾಲ್ಗೊಂಡು ಎಲ್ಲ ಈ ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು ಎಂದು ತಮ್ಮಲ್ಲಿ ಮನವಿ ಮಾಡಿ ನನಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ನನ್ಗೆ ಮಂಜಣ್ಣವ್ರ ಪರಿಚಯ ಆಗಿದ್ರಿಂದ, ಯಾಕಂದ್ರೆ ಅವ್ರು ಬರಕ್ ಮುಂಚೆ ಎಲ್ಲರೂ ಹೇಳ್ತಾ ಇದ್ರು, ಅಯ್ಯೋ ಮಂಜಣ್ಣವ್ರಿಗೆ ನಾವು ಒಂದೇ ಒಂದು ವಿಚಾರ ಹೇಳಿದ್ರೆ ಸಾಕು, ಅವರೇ ಸ್ವಯಂ ಹೋಗಿ ಆ ಕೆಲಸ ಆಗೋವರೆಗೂ ಅಲ್ಲೇ ನಿಂತು ಮಾಡಿಸ್ತಾರೆ ಅಂತ. ನಿಜವಾಗ್ಲೂ ಅವ್ರನ್ನ ನೋಡಿ ನನ್ಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ಇಲ್ಲಿರುವಂತ ಅದ್ಭುತವಾದ ಪಾರ್ಕ್ನ ಅವರೇ ಸ್ವತಃ ಅವರೇ ಅದನ್ನ ಮಾಡಿದಂಥದ್ದು ಕೇಳಿ ಬಹಳ ಹೆಮ್ಮೆ ಅನಿಸ್ತು. ಯಾಕಂದ್ರೆ ಯಾವುದೇ ಜಾಗ ಆಗಿರ್ಲಿ, ಯಾವುದೇ ಕ್ಷೇತ್ರ ಆಗಿರ್ಲಿ, ಅಲ್ಲಿರುವಂತ ಸ್ಥಳೀಯ ನಾಯಕರುಗಳು ಕನ್ನಡಿಗರಿಗೆ ಪ್ರೋತ್ಸಾಹ ಕೊಟ್ಟಾಗ ಅಷ್ಟೇ ಈ ತರಹದ ಅದ್ಭುತವಾದ ಕರ್ನಾಟಕ ರಾಜ್ಯೋತ್ಸವ ಮಾಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಯಾಕಂದ್ರೆ BTM layout ಕ್ಷೇತ್ರ ನೋಡಿರೋ ಹಾಗೆ ಎಲ್ಲ ಭಾಷಿಕರು ಇರುವಂತಹ ಜಾಗ, ಅಲ್ಲಿ ಕನ್ನಡಿಗರು ಕನ್ನಡತನವನ್ನ ಉಳಿಸ್ಕೋತಾ ಇದೀವಿ. ಕನ್ನಡಿಗರು ಗರ್ಜಿಸೋದಕ್ಕೆ ಮುಖ್ಯ ಕಾರಣ ಅಲ್ಲಿಯ ಸ್ಥಳೀಯ ನಾಯಕರಾಗಿರ್ತಾರೆ. ಅದರಲ್ಲಿ ಮುಂಚೂಣಿಯಲ್ಲಿರುವಂತ ಇಲ್ಲಿನ BBMP ಸದಸ್ಯರಾದ ಮಂಜಣ್ಣ ಅವ್ರಿಗೆ ನಿಜವಾಗಿಯೂ ನಾನು ಅಭಿನಂದನೆ ಸಲ್ಲಿಸಲೇಬೇಕು. ಯಾಕಂದ್ರೆ ಇಂಥ ನಾಯಕರು ನಮ್ಮ ಕನ್ನಡ ನಾಡಿಗೆ ಬೇಕು, ಕನ್ನಡಿಗರಿಗೆ ಅವಶ್ಯಕತೆ. ಇನ್ನ ಮುಂದಿನ ಸಲ ಎಷ್ಟೇ ಚುನಾವಣೆ ಆದ್ರೂ ಕೂಡ ಇಂಥ ನಾಯಕರಿಗೆ ಬೆಂಬಲಿಸಿ ಇವರೇ ನಮ್ಮ BBMP ಸದಸ್ಯರಾಗಿ ಯಾವಾಗ್ಲೂ ಇರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ.